ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಲೆನ್ಸ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಅಪರಾಧ ಎಸಗಿದ್ರೆ ಏನಾಗುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಹೀಗೆ ಅಪರಾಧ ಎಸಗಿ ಕೆಲವರು ಯಾವುದೇ ಸುಳಿವು ಸಿಗದಂತೆ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ತಾರೆ. ಕೆಲವು ಹಂತಕರು ಹತ್ಯೆ ವಿರುದ್ಧ ಕೇಸ್ ದಾಖಲಾಗಿ ಕೂಡಲೇ ಸಿಕ್ಕಿಬಿದ್ದರೆ, ಇನ್ನು ಕೆಲವರು ಹತ್ತಾರು ವರ್ಷ ಕೈಗೆ ಸಿಗದೆ ತಲೆಮರೆಸಿಕೊಳ್ತಾರೆ. ಇಂತಹದ್ದೇ ಒಂದು ಮರ್ಡರ್ ಮಿಸ್ಟರಿಯನ್ನು ಐವತ್ತು ವರ್ಷಗಳ ನಂತರ ಪೊಲೀಸರು ಭೇದಿಸಿದ ಅಪರೂಪದಲ್ಲಿ ಅಪರೂಪದ ಪ್ರಕರಣ ಇದಾಗಿದೆ. ಮಾಡಿದುಣ್ಣ ಮಾರಾಯ ಎಂಬ ಗಾದೆ ಮಾತಿದೆ. ಈ ಕೇಸ್ನಲ್ಲಿ ಅಪರಾಧವೆಸಗಿದ ಹಂತಕ ಎಂಬತ್ಮೂರು ವರ್ಷ ವಯಸ್ಸಾಗಿದ್ದರೂ ಅದೃಷ್ಟವಶಾತ್ ಇನ್ನೂ ಸಾಯದೆ ಜೀವಂತ ಬದುಕುಳಿದಿದ್ದ. ಬಹುಶಃ ಈ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಈ ಜನ್ಮದಲ್ಲೇ ಶಿಕ್ಷೆ ಅನುಭವಿಸೋಕೆ ಈ ಆಸಾಮಿ ಬದುಕಿದ್ದನೆಂದು ಕಾಣುತ್ತೆ. ಹತ್ತೊಂಬತ್ತು ಎಪ್ಪತ್ನಾಲ್ಕು ಫೆಬ್ರವರಿ ಹದಿನೈದು, ಅಮೆರಿಕದ ಡನ್ ಕೌಂಟಿಯ ಸ್ಟ್ರಿಂಗ್ ಬ್ರೂಕ್ ಪಟ್ಟಣ. ಅಲ್ಲಿನ ರಸ್ತೆ ಬದಿಯಲ್ಲಿ ಯುವತಿಯೊಬ್ಬಳು ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತಾಳೆ. ಯುವತಿಯ ಬೆನ್ನಿಗೆ ಚೂರಿಯಿಂದ ಅನೇಕ ಬಾರಿ ತಿವಿಯಲಾಗಿರುತ್ತೆ. ತೀವ್ರ ರಕ್ತಸ್ರಾವದಿಂದ ಅವಳ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಮೃತಪಟ್ಟ ಯುವತಿ ಹೆಸರು ಮೇರಿ ಶ್ಲೈಸ್ ಎಂದು ಕೊನೆಗೆ ಗೊತ್ತಾಗುತ್ತೆ. ಪೊಲೀಸರು ಸ್ಥಳದ ಮಹಜರು ನಡೆಸುತ್ತಾರೆ. ಹತ್ಯೆ ನಡೆದ ಸ್ಥಳದಲ್ಲಿ ಶಂಕಿತ ವ್ಯಕ್ತಿ ಬೀಳಿಸಿದ್ದ ಸ್ಟಾಕಿಂಗ್ ಟೋಪಿಯೊಂದು ಪತ್ತೆಯಾಗುತ್ತೆ. ಟೋಪಿಯಲ್ಲಿ ಶಂಕಿತನ ತಲೆಕೂದಲುಗಳು ಸಿಕ್ಕಿದ್ದು, ಅದರ ಡಿ ಎನ್ ಎ ಸ್ಯಾಂಪಲ್ ಸಂಗ್ರಹಿಸಲಾಗುತ್ತೆ. ಈ ಮರ್ಡರ್ ಮಿಸ್ಟ್ರಿ ಭೇದಿಸಲು ಪೊಲೀಸರು ನಡೆಸಿದ ಪ್ರಯತ್ನವೆಲ್ಲ ವಿಫಲವಾಗುತ್ತೆ. ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ ಹಾಗಾಗುತ್ತೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಅನೇಕ ಮಂದಿಯ ವಿಚಾರಣೆ ನಡೆಸ್ತಾರೆ. ಸ್ಥಳದಲ್ಲಿ ಸಿಕ್ಕಿದ ಟೋಪಿಯ ಜಾಡು ಹಿಡಿದು ಪೊಲೀಸರು ಹೊರಡುತ್ತಾರೆ. ಅನೇಕ ಶಾಪ್ಗಳಲ್ಲಿ ವಿಚಾರಿಸಿದರೂ ಟೋಪಿ ಖರೀದಿಸಿದ ವ್ಯಕ್ತಿ ಮಾತ್ರ ಯಾರೆಂದು ಗೊತ್ತಾಗೋದೇ ಇಲ್ಲ. ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿಗಳ ಡಿ ಎನ್ ಎ ಮಾದರಿ ಕೂಡ ಸಂಗ್ರಹಿಸ್ತಾರೆ. ಈ ಡಿ ಎನ್ ಎ ಮಾದರಿಗಳನ್ನು ತಲೆಕೂದಲಿನ ಡಿ ಎನ್ ಎ ಮಾದರಿ ಜೊತೆ ಲ್ಯಾಬ್ನಲ್ಲಿ ಮ್ಯಾಚ್ ಮಾಡಿ ನೋಡ್ತಾರೆ. ಆದರೆ ತಲೆಕೂದಲಿನ ಡಿ ಎನ್ ಎ ಮಾದರಿಗೆ ಮ್ಯಾಚ್ ಆಗುವಂಥ ಡಿ ಎನ್ ಎ ಮಾದರಿ ಪತ್ತೆ ಮಾಡಲು ತನಿಖೆದಾರರಿಗೆ ಸಾಧ್ಯವಾಗೋದೇ ಇಲ್ಲ. ಆದರೆ ಇದು ನಮ್ಮ ಕೈಲಿ ಆಗದಿರೋ ಕೆಲಸ ಅಂತ ಎಣಿಸಿ ಪೊಲೀಸರು ಸುಮ್ಮನೇನು ಕೂತ್ಕೊಳ್ಳಲ್ಲ, ಸತತ ಪ್ರಯತ್ನ ಮಾಡ್ತಾನೇ ಇದ್ದರು. ಹೀಗೆ ಅವರು ಈ ಮರ್ಡರ್ ಮಿಸ್ಟ್ರಿಯನ್ನು ಭೇದಿಸುವಷ್ಟರಲ್ಲಿ ಸುಮಾರು ಐವತ್ತು ವರ್ಷಗಳು ಕಳೆದು ಹೋಗಿತ್ತು. ತನಿಖೆಯ ಹೊಣೆಗಾರಿಕೆ ಒಬ್ಬರಿಂದ ಮತ್ತೊಬ್ಬರಿಗೆ ಕೈ ಬದಲಾಯಿಸ್ತಾ ಹೋಯಿತು. ಕೊನೆಗೂ ಕಳೆದ ನವೆಂಬರ್ನಲ್ಲಿ ತನಿಖೆದಾರರು ಜಾನ್ ಮಿಲ್ಲರ್ ಎಂಬ ವ್ಯಕ್ತಿಯನ್ನು ಬಂಧಿಸಿದರು. ಹಾಗಾದರೆ ಮಿಲ್ಲರ್ ಹಂತಕ ಎಂದು ದೃಢಪಡಿಸೋಕೆ ತನಿಖೆದಾರರು ಬಳಸಿದ ವಿಧಾನ ಯಾವುದು, ಆ ವಿಧಾನದ ಮೂಲಕ ಹಂತಕ ಪತ್ತೆಯಾಗಿದ್ದೇ ಹೇಗೆ ಮುಂತಾದ ವಿಚಾರಗಳನ್ನು ತಿಳಿಯೋಣ ಬನ್ನಿ.
ಜೆನೆಟಿಕ್ ಜಿನಿಯಾಲಜಿ ಯಾವುದೇ ವ್ಯಕ್ತಿಯ ವಂಶಾವಳಿಯನ್ನು ಪತ್ತೆ ಹಚ್ಚುವ ವಿಧಾನ. ಹತ್ಯೆಯಾದ ಸ್ಥಳದಲ್ಲಿ ಶಂಕಿತನ ಕೂದಲು, ರಕ್ತ ಯಾವುದೇ ಸಿಕ್ಕಿದ್ರೂ ಅದರ ಡಿಎನ್ಎ ಸ್ಯಾಂಪಲ್ ಸಂಗ್ರಹಿಸಲಾಗುತ್ತೆ. ಆ ಮೂಲಕ ಶಂಕಿತನ ವಂಶಾವಳಿಯನ್ನು ಪತ್ತೆ ಮಾಡಿ ಗುರುತಿಸುವ ವಿಧಾನವೇ ಜೆನೆಟಿಕ್ ಜಿನಿಯಾಲಜಿ. ಹಂತಕನ ಸುಳಿವು ಸಿಗದಿದ್ದಾಗ ತನಿಖೆದಾರರು ಈ ಜೆನೆಟಿಕ್ ಜಿನಿಯಾಲಜಿ ತಂತ್ರಜ್ಞಾನಕ್ಕೆ ಮೊರೆ ಹೋಗ್ತಾರೆ. ಈ ಕೇಸ್ನಲ್ಲಿ ಹಂತಕನ ಸುಳಿವನ್ನು ಪತ್ತೆ ಮಾಡಿದ ಕ್ರೆಡಿಟ್ ನ್ಯೂಜೆರ್ಸಿಯ ಕಾಲೇಜೊಂದಕ್ಕೆ ಸಲ್ಲುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯೂಜೆರ್ಸಿಯ ರಮಾಪೋ ಕಾಲೇಜಿನ ಇನ್ವೆಸ್ಟಿಗೇಟಿವ್ ಜೆನೆಟಿಕ್ ಜಿನಿಯಾಲಜಿ ಕೇಂದ್ರ ಜೊತೆ ಡನ್ ಕೌಂಟಿ ಜೊತೆಗೂಡಿತು. Mary Schlais murder case investigation ಆರಂಭಿಸಿದವು. ತಲೆಕೂದಲಿನಲ್ಲಿ ಸಿಕ್ಕಿದ್ದ ಡಿಎನ್ಎ ಮಾಹಿತಿಯನ್ನು ಫ್ಯಾಮಿಲಿ ಟ್ರೀ ಡಿಎನ್ಎ ಮತ್ತು ಜೆಡ್ಮ್ಯಾಚ್ ಜೆನೆಟಿಕ್ ದಾಖಲೆಗಳ ಡಾಟಾಬೇಸ್ಗೆ ಅಪ್ಲೋಡ್ ಮಾಡಲಾಯಿತು. ಆಗಲೇ ತನಿಖೆದಾರರಿಗೆ ಶಂಕಿತನ ಪೂರ್ವಜರು ಯಾರೆಂದು ಪತ್ತೆಯಾಗಿದ್ದು. ಪೂರ್ವಜರ ಮಾಹಿತಿ ಆಧರಿಸಿ ಶಂಕಿತನ ವಂಶವೃಕ್ಷ ರಚಿಸಲಾಯಿತು. ಅದಕ್ಕೆ ಸೇರಿದ ಕೆಲವರಿಂದ ಡಿಎನ್ಎ ಪಡೆದು ಪರೀಕ್ಷೆ ಮಾಡಿದ್ರೂ ಅದು ಶಂಕಿತನ ಕೂದಲಿಗೆ ಮ್ಯಾಚ್ ಆಗಿರಲಿಲ್ಲ. ಅಂತಿಮವಾಗಿ ಅದೇ ಕುಟುಂಬಕ್ಕೆ ಸೇರಿದ ಶಂಕಿತನ ಪುತ್ರಿಯ ರಕ್ತದ ಡಿಎನ್ಎ ಸ್ಯಾಂಪಲ್ ಅನ್ನು ಕೂಡ ತನಿಖೆದಾರರು ಸಂಗ್ರಹಿಸಿ ಟೆಸ್ಟ್ ಮಾಡಿಸಿದರು. ಅದು ಶಂಕಿತನ ಕೂದಲಿಗೆ ಮ್ಯಾಚ್ ಆಗಿತ್ತು. ಐದು ದಶಕಗಳಿಂದ ತನಿಖೆದಾರರು ಪಟ್ಟ ಶ್ರಮ ಕೊನೆಗೂ ಸಾರ್ಥಕವಾಗಿತ್ತು. ಸ್ಟಾಕಿಂಗ್ ಟೋಪಿಯಲ್ಲಿದ್ದ ಕೂದಲು ಅವಳ ಜೈವಿಕ ತಂದೆಗೆ ಸೇರಿದ್ದೆಂದು ತನಿಖೆದಾರರು ತೀರ್ಮಾನಕ್ಕೆ ಬಂದರು. ಬಳಿಕ ಹತ್ಯೆಕೋರ ಮಿಲ್ಲರ್ನನ್ನು ಬಂಧಿಸಿದಾಗ ತನಗೆ ಏನೂ ಗೊತ್ತಿಲ್ಲವೆಂದು ಮೊದಲಿಗೆ ನಾಟಕವಾಡಿದ್ದ. ಆದರೆ ಡಿಎನ್ಎ ಎವಿಡೆನ್ಸ್ ಕುರಿತು ಹೇಳಿದ ಮೇಲೆ ತಾನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡ. ಈ ಮರ್ಡರ್ ನಡೆದ ಘಟನಾವಳಿಗಳ ಬಗ್ಗೆ ಮಿಲ್ಲರ್ ತನಿಖೆದಾರರಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟ. ಶ್ಲಯಸ್ ಚಿಕಾಗೋದ ಕಲಾ ಪ್ರದರ್ಶನಕ್ಕೆ ತೆರಳಲು ವಾಹನಕ್ಕಾಗಿ ಕಾಯುತ್ತಾ ರಸ್ತೆ ಬದಿ ನಿಂತಿದ್ದಳು. ಮಿಲ್ಲರ್ ಒಂಟಿಯಾಗಿದ್ದ ಯುವತಿಯನ್ನು ನೋಡಿ ಅವಳ ಬಳಿ ತೆರಳಿ ಲೈಂಗಿಕ ಸುಖಕ್ಕೆ ಒತ್ತಾಯಿಸಿದ್ದ. ಅವಳು ನಿರಾಕರಿಸಿದಾಗ ಕಾಮಾತುರನಾಗಿದ್ದ ಮಿಲ್ಲರ್ಗೆ ಸಹಜವಾಗಿ ಸಿಟ್ಟು ನೆತ್ತಿಗೇರಿತು. ಚೂರಿಯಿಂದ ಬೆನ್ನಿಗೆ ಹಲವಾರು ಬಾರಿ ಮಾರಣಾಂತಿಕವಾಗಿ ಇರಿದಿದ್ದ. ಅಷ್ಟರಲ್ಲಿ ಯಾರೋ ಬರುತ್ತಿರುವುದನ್ನು ದೂರದಿಂದಲೇ ನೋಡಿ ಮೃತದೇಹವನ್ನು ಅಲ್ಲೇ ಬಿಟ್ಟು ಓಡುವ ಭರದಲ್ಲಿ ಮಿಲ್ಲರ್ ಟೋಪಿ ಕೆಳಕ್ಕೆ ಬಿದ್ದಿತ್ತು. ಈ ಟೋಪಿಯಲ್ಲಿದ್ದ ಕೂದಲು ಮಿಲ್ಲರ್ನ ಸಂಪೂರ್ಣ ಜಾತಕವನ್ನು ಬಟಾ ಬಯಲು ಮಾಡಿತು. ಬಳಿಕ ಪೊಲೀಸರು ಮಿಲ್ಲರ್ನನ್ನು ಮಿನ್ನೆಸೋಟಾದಲ್ಲಿ ಬಂಧಿಸಿದರು. ಅಷ್ಟರಲ್ಲಿ ಅವನು ಎಂಬತ್ಮೂರು ವರ್ಷದ ಮುದುಕನಾಗಿದ್ದು ಅನೇಕ ವರ್ಷಗಳ ಸೆರೆವಾಸ ತಪ್ಪಿಸಿಕೊಂಡಿದ್ದ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.